ರಾಜ್ಯದಲ್ಲೇ ಮೊಟ್ಟ ಮೊದಲ ಬಾರಿಗೆ ಶಾಸಕರ ಅನುದಾನದಲ್ಲಿ ವಿಶೇಷ ಚೇತನರಿಗೆ ದ್ವಿಚಕ್ರ ವಾಹನಗಳನ್ನು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ವಿತರಣೆ ಮಾಡಿದರು.
ಇದ್ದೀರಾ? ಯಾರು? ಕೇಶವನ? ಮನೋಹರ್. ಹಾಂ, ಕೂರಿಸಿ. RC Narasimhappa, Narasimhamurthy.
Chintamani ನಗರದ ಕಿಶೋರ್ ವಿದ್ಯಾಭವನದಲ್ಲಿ 200 ಮಂದಿ ವಿಶೇಷ ಚೇತನರಿಗೆ ದ್ವಿಚಕ್ರ ವಾಹನವನ್ನ ವಿತರಿಸುವ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ 84 ದ್ವಿಚಕ್ರ ವಾಹನಗಳು ಮಾತ್ರ ತರಲಾಗಿದ್ದು, ಇನ್ನುಳಿದ ವಿಶೇಷ ಚೇತನರಿಗೆ ದ್ವಿಚಕ್ರ ವಾಹನಗಳನ್ನ ತರದೇ ಇರುವ ಕಾರಣಕ್ಕೆ ಸಚಿವರು ತಮ್ಮ ಭಾಷಣದಲ್ಲೇ ವಿಶೇಷ ಚೇತನರ ಇಲಾಖೆಯ ಅಧಿಕಾರಿ ಜಗದೀಶ್ ಅವರನ್ನ ಏಕವಚನದಲ್ಲಿ ಮಾತನಾಡಿ ಗರಂ ಆದರು. ನಂತರ ತಮ್ಮ ಭಾಷಣವನ್ನ ಮುಂದುವರಿಸಿ ಮಾತನಾಡಿದ ಅವರು, ಇಂತಹ ನಾಲಾಯಕ್ ಅಧಿಕಾರಿಗಳನ್ನ ನಾನು ಎಲ್ಲೂ ನೋಡಿಲ್ಲ. ನನಗೆ ಬಹಳ ಬೇಸರವಾಗುತ್ತಿದೆ. ವಿಶೇಷ ಚೇತನರನ್ನ ಕರೆಸಿ ಈ ರೀತಿ ಅಧಿಕಾರಿ ನಿರ್ಲಕ್ಷ್ಯ ತೋರಿಸಿರುವುದು ಸರಿಯಿಲ್ಲ. ಇದು ನನ್ನ ಕನಸಿನ ಕಾರ್ಯಕ್ರಮ ಆಗಿದ್ದು, ಒಬ್ಬ ಅಧಿಕಾರಿಯ ನಿರ್ಲಕ್ಷ್ಯದಿಂದ ಕಾರ್ಯಕ್ರಮ ಹಾಳಾಗಿ ಹೋಯಿತು ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಉಡಾಫೆ ಉತ್ತರ ಕೊಟ್ಟ ವಿಶೇಷ ಚೇತನ ಇಲಾಖೆಯ ಅಧಿಕಾರಿಗೆ ತಮ್ಮ ಭಾಷಣದಲ್ಲೇ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ.
84 ಗಾಡಿ ಅಂತ ನೀನು ಯೂಸ್ಲೆಸ್ ನಿಂತಿದ್ಯಾ, ಟೈರ್ ಅಷ್ಟೇ ನಾನು ಎಲ್ಲ ಫಿಕ್ಸ್ ಮಾಡಿಲ್ಲ. ಅದು ನಿನ್ ಜವಾಬ್ದಾರಿ. ಇವೆಲ್ಲ ಹೋಮ್ ವರ್ಕ್ ಮಾಡೋದು ನಿನ್ ಜವಾಬ್ದಾರಿ. ಬೇಜವಾಬ್ದಾರಿಯಾಗಿ ನಮಗೆ ಅವಮಾನ ಮಾಡೋದಕ್ಕೆ ನಾನು ಮಾಡಿರೋದು ಯಾವ ಊರು ಅಂತಿಲ್ಲ, ಏನೂ ಇಲ್ಲ. ಅದೇ ಇಬ್ರು ಇದ್ದಾರೆ, ಇಬ್ರು. ಏನೋ ಟ್ರಕ್ಕಲ್ಲಿ ಲೋಡ್ ಆಗಿದೆ ಅಂತಾನೆ. ಯಾರು ಅವ್ರ ಅಪ್ಪನ ಮನೇಲಿ ಲೋಡ್ ಆಗಿದೆ, ಇನ್ನು ಎಲ್ಲಿ ಲೋಡ್ ಆಗಿದೆ ನನಗೆ ಗೊತ್ತಿಲ್ಲ. ಖಂಡಿತ ನಾನು ದಯವಿಟ್ಟು ನನಗೆ ಕ್ಷಮಿಸಬೇಕು ತಾವೆಲ್ಲರೂ. ತಮ್ಮೆಲ್ಲರೂ ಕೈ ಜೋಡಿಸಿ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ ಇವತ್ತು. ಅಚ್ಚುಕಟ್ಟಾಗಿ ವ್ಯವಸ್ಥೆ ಆಗಬೇಕಾಗಿತ್ತು. ಅನುಭವದ ಕೊರತೆ. ಬಹುಶಃ ಯಾರು ಇಷ್ಟು ದೊಡ್ಡ ಮಟ್ಟದಲ್ಲಿ 15 ಗಾಡಿ, 20 ಗಾಡಿ ಬಿಟ್ಟು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಧಿಕಾರಿಗಳಿಗೂ ಕೂಡ ಅನುಭವ ಇರಲಿಲ್ಲ. ಬಹುಶಃ ಇನ್ನು 200 ಗಾಡಿ ಒಂದು ಒಟ್ಟಿಗೆ ಕೊಟ್ಬಿಟ್ಟಿದ್ರೆ ಏನು ಅವ್ಯವಸ್ಥೆ ಆಗ್ತಿತ್ತು, ಬಹುಶಃ ನನಗೂ ಊಹಿಸ್ಕೊಳಕ್ ಆಗ್ತಾ ಇರಲಿಲ್ಲ. ಇದೊಂದು ರೀತಿ ನಮ್ಗೆಲ್ರಿಗೂ ಒಂದು ಪಾಠ ಆಗಿದೆ. ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮಕ್ಕೆ ಬಹಳಷ್ಟು ಮುಂಜಾಗ್ರತಾ ವ್ಯವಸ್ಥೆಗಳನ್ನ ಮತ್ತು ಫಲಾನುಭವಿಗಳನ್ನ ಮುಂಚೆನೆ ಕರೆಸಿ ಅವರ ವಾಹನಗಳ ಮೇಲೆ ಅವರನ್ನ ಕೂರಿಸುವಂತ ವ್ಯವಸ್ಥೆ ಮಾಡಬೇಕು ಮತ್ತು ಎಲ್ಲರಿಗೂ ಎಲ್ಲ ವಾಹನಗಳ ಸಮೇತ ನೆರಳಲ್ಲೇ ವ್ಯವಸ್ಥೆ ಮಾಡುವಂತಹದ್ದು ಆಗ್ಬೇಕಾಗಿತ್ತು. ಮತ್ತು ಬರ್ತಕ್ಕಂಥ ಅವರ ಜೊತೆ ಬರ್ತಕ್ಕಂಥವ್ರು ಇರ್ಬೋದು ಮತ್ತು ಎಲ್ಲ ನಮ್ಮ ಮುಖಂಡರು ಇರ್ಬೋದು, ಇವರೆಲ್ಲರಿಗೂ ಕೂರೋದಕ್ಕೂ ಹೆಚ್ಚಿನ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕಾಗಿತ್ತು. ಅಧಿಕಾರಿಗಳ ಒಂದು ವಿವೇಚನೆ, ಬಹುಶಃ ಅವರ ಆಲೋಚನೆ ಶಕ್ತಿ ಕಮ್ಮಿ ಇತ್ತು ಅಂತ ನಾನು ಭಾವಿಸ್ತೇನೆ. ಇನ್ನು ಈಗಾಗಲೇ ಬೆಳಗಿಂದ ಬಹಳಷ್ಟು ಬೈದ್ಬಿಟ್ಟಿದ್ದೇನೆ, ಇನ್ನು ಜಾಸ್ತಿ ಬೈದ್ರೆ ಇನ್ನು ತಪ್ಪಾಗುತ್ತೆ. ಅದರಿಂದ ಈಗ ಆಗಿರೋದು ಒಂದ್ ಕಡೆ ಬಿಟ್ಟು ನಾನು ಈ ಸಂದರ್ಭದಲ್ಲಿ ಯಾರಿವತ್ತು ಫಲಾನುಭವಿಗಳು ಯಾರು ತಾವು ಈ ಒಂದು ವಾಹನಗಳನ್ನ ಪಡೆದಿದ್ದೀರಾ, ಬಹುಶಃ ನಾನು ತಮ್ಗೆಲ್ರಿಗೂ ನಾವು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ವಾಹನಗಳನ್ನ ತಾವೇ ಬಳಸಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, దయపెట్టి మీరే ఈ గాడిని వాడాలా. ఇంకొకరికి మరొకరికి ఇస్తే ಬಹುಶಃ నా ఉద్దేశం ఏముంది, ఆ ఉద్దేశము ఎక్కడో పొరపాటు అయినట్లయితుంది. ఆ పొరపాటు అయ్యేదానికి రేపొద్దునే కాస్తా ఉన్నారు జనాలు, దీంట్లో తప్పులు పెట్టాలని అని చెప్పి కాస్తా ఉన్నారు. ಇವತ್ತು ನಾನು ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಂದು ಕೆಲಸದಲ್ಲೂ ಇವತ್ತು ತಪ್ಪು ಹುಡುಕ್ತಕ್ಕಂಥ ಕೆಲಸವನ್ನ ಈ ಒಂದು ಕ್ಷೇತ್ರದಲ್ಲಿ ಸೋತಿರ್ತಕ್ಕಂಥ ಮಹಾನುಭಾವರಿಗೆ ಯಾರೋ ಅಧಿಕಾರ ಹೋಗಿರೋದನ್ನ ಜೀರ್ಣ ಮಾಡ್ಕೊಳಕ್ ಆಗ್ತಾ ಇಲ್ಲ. ನಿರಂತರವಾಗಿ ಅವರು ನಿರಂತರವಾಗಿ ನಮ್ಮ ಮೇಲೆ ಇಲ್ಲಸಲ್ಲದ ವಿಚಾರಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ಇಲ್ಲದೆ ಇರ್ತಕ್ಕಂಥ ವಿಷಯಗಳನ್ನ ಇವತ್ತು ಮುಗ್ಧ ಜನರನ್ನ ತಪ್ಪುದಾರಿಗೆ ಎಳಿತಕ್ಕಂಥದ್ದು, ಕೆಲವರು ಮಹಾನ್ ಬುದ್ಧಿವಂತರ ಕೈಯಲ್ಲಿ ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿಸ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ.
84 ವಿಶೇಷ ಚೇತನರಿಗೆ ಇಂದಿನ ಕಾರ್ಯಕ್ರಮದಲ್ಲಿ ದ್ವಿಚಕ್ರ ವಾಹನಗಳನ್ನು ವಿತರಿಸಲಾಗಿದ್ದು, ಇನ್ನುಳಿದ ವಿಶೇಷ ಚೇತನರಿಗೆ ಅತಿ ಶೀಘ್ರದಲ್ಲೇ ವಾಹನಗಳನ್ನು ವಿತರಿಸಲಾಗುವುದು ಎಂದು ಸಚಿವರು ಭರವಸೆ ಕೊಟ್ಟರು. ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್, ಉಪಾಧ್ಯಕ್ಷೆ ರಾಣಿಯಮ್ಮ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಶ್ರೀನಾಥ್ ಬಾಬು ಸೇರಿದಂತೆ ಮತ್ತಿತರರು ಇದ್ದರು. Aslam Pasha, MMTV news, Chintamani.